ತಲಂಕಾರಲಿ ಆಯ ಮ ನಡೆದ ಬೀದರ್ನಲ್ಲಿ ಬಸ ಬಸವ ಬಸವಣ್ಣಗೌಡ ಪಾಟೀಲ್ ಯತ್ನಾಳ್ ಅವರು ಸ್ವಾಮಿ ಬಸವಣ್ಣವ್ರ ಬಗ್ಗೆ ಅವಹೇಳನಕಾರ್ಯವಾಗಿ ಒಳಿಹಾರಿ ಅಂತಕ್ಕಂಥ ಮಾತನಾಡಿದ ಬಗ್ಗೆ ಅದು ಖಂಡಿಸ್ತಕ್ಕಂಥ ಇವತ್ತು ಪತ್ರಿಕಾ ಬಗ್ಗೆ ನಾವು ಭವನದಲ್ಲಿ ಮಾತಾಡಿದ್ದೀವಿ ಯಾಕಂದರೆ ಒಬ್ಬ ಬಸವಣ್ಣ ಸಾಮಾಜಿಕವಾಗಿ ಜಾತ್ಯತೀತವಾಗಿ ಮೇಲು ಕೀಳುವ ಬಗ್ಗೆ ಎಲ್ಲರ ವಿರುದ್ಧವಾಗಿ ಮಾತಾಡಿದ ಒಬ್ಬ ವ್ಯಕ್ತಿಗೆ ಈ ರೀತಿ ಮಾತಾಡ್ತಾರಪ್ಪ ಅಂದ್ರೆ ಇದು ಅವರ ಶೋ ಅವರಿಗೆ ತಕ್ಕಂಥ ಶೋಭೆ ಅಲ್ಲವೋ ಯಾಕಂದ್ರೆ ಒಬ್ಬ ಮಾಜಿ ಕೇಂದ್ರ ಮಂತ್ರಿ ಆಮೇಲೆ ಹಾಲಿ ಏನದ ಇವತ್ತು ವಿಧಾನಸಭೆಯ ಒಬ್ಬ ಸದಸ್ಯರಾಗಿ ವಿಧಾನಸಭೆಯಲ್ಲಿ ಕೂತು ಒಬ್ಬ ಶಾಸನ ರೂಪಿಸ್ತಕ್ಕಂಥ ಒಬ್ಬ ಸದಸ್ಯ ಆ ಶಾಸನ ರೂಪಿಸ್ತಕ್ಕಂಥ ಒಂದು ಮಂದಿರದೊಳಗೆ ಕುಂದಿರತಕ್ಕಂಥ ಈ ಒಬ್ಬ ಈ ರೀತಿ ಒಬ್ಬ ಇಡೀ ಇವತ್ತು ಆ ಸರ್ಕಾರ ಅವರಿಗೆ ಬಸವಣ್ಣ ಅವರಿಗೆ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ ಅಂಥ ವ್ಯಕ್ತಿ ಇವತ್ತು ಅವಳೇನಕಾರಿ ಭಾಳ ಒಳ್ಳೆಯ ತಮ್ಮ ಪಕ್ಷದ ಏನೇ ಇರಲಿ ಅವರು ಆ ಪಕ್ಷದ ಬಗ್ಗೆ ನೀವು ನಿಮ್ಮ ಅಧಿಕಾರಿ ನಿಮ್ಮ ಲೀಡರ್ಗಳಿಗೆ ನೀವು ಏನೇ ಬೇಕು ಟೀಕೆ ಮಾಡಿರಿ ಪರವಾಗಿಲ್ಲ ಆದರೆ ಟೀಕೆ ಮಾಡೋ ಬರದಲ್ಲಿ ನೀವು ಬಸವಣ್ಣದ ಬಗ್ಗೆ ನೀವು ಮಾತಾಡ್ತೀರಿ ನಿಮ್ಮ ಮನೆ ಕುಂದ್ರ ಬರಲಿ ನೀವೇನೋ ನೀವು ಬಸವಣ್ಣ ಹೆಂಗೆ ಹೊಳಿ ನೀವು ಹಾರ್ರೆ ನನ್ನ ಸಂಗಡ ಬರಲಿಲ್ಲ ಅಂತ ನನ್ನ ಮಾತು ಇದು ಭಾಳ ಕೀಳುಮಟ್ಟದ ಒಂದು ವಿಷಯ ಅಂತ ನಾವು ಹೇಳಬೇಕಾಗ್ತದ ಇದ್ರ ಬಗ್ಗೆ ಇದೇ ರೀತಿ ಮುಂದುವರೆದಾದ್ರೆ ಇವರು ಇ ಇವ್ರ ಬಗ್ಗೆ ಭಾಳ ಇಡೀ ರಾಜ್ಯನೇ ಸಂಘಟನೆಗಳನ್ನ ವಿರುದ್ಧವಾಗಿ ಇವರಿಗೆ ಇಲ್ಲಿ ನಮ್ಮ ನಾಡಿನೊಳಗೆ ಬರಲಾದಂಗೆ ನೋಡ್ಕೋಬೇಕಂತಕ್ಕಂಥ ಸಂದರ್ಭನೂ ಬಂದರೂ ಬರ್ಬೋದು ಅಂತಕ್ಕಂಥ ಮಾತು ಹೇಳ್ತೀನಿ ಅಂದರೆ ಇಲ್ಲಿ ಅಲ್ಲಿದೆ ಇವ್ರ ಮೇಲೆ ಒಂದು ವೇಳೆ ಹಿಂಗೆ ಇದೇ ರೀತಿ ಮುಂದಾದ್ರೆ ಕೇ ಕೆಲವು ಅಭಿಮಾನಿಗಳು ಕೂಡ ಕೇಸ್ ಆಗ್ತಕ್ಕಂಥ ವಿಚಾರ ಮಾಡ್ತಕ್ಕಂಥ ಸಂದರ್ಭದ್ದು ಕೂಡ ಇಲ್ಲಿದೆ ಅದಕ್ಕೆ ದಯಮಾಡಿ ಯತ್ನಾಳರವರು ಈ ನಿನ್ನಾದರೂ ಮುಂದಾದರೂ ಸುಧಾಸ್ಬಿಟ್ಟರೆ ಸರಿ ಸುಧಾರ್ಸ್ವಲ್ಲ ಅಂದ್ರೆ ಇಡೀ ಜಿಲ್ಲಾದ್ಯಂತ ಅಲ್ಲ ರಾಜ್ಯಾದ್ಯಂತನೂ ಕೂಡ ಇದು ನಮ್ಮ ಹೋರಾಟ ಮುಂದುವರಿತದಂತ ಹೇಳ್ತೀನಿ ಅವನಿಗೆ ಸಮಾಜ ಸುಧಾರಕನ ಆಗ್ಲಾಕ ಅನಾರಮ ಇತಿಹಾಸ ತಿಳ್ಕೋಬೇಕು ಮೊದಲ ಬಸವಣ್ಣನ ಬಗ್ಗೆ ಇತಿಹಾಸ ಗೊತ್ತಿಲ್ಲ ಯಾಕೆ ಯಾಕೆ ಬಸವಣ್ಣನ ಬಗ್ಗೆ ಇತಿಹಾಸ ಗೊತ್ತಿಲ್ಲ ಅಂದರೆ ಅವರಿಗೆ ಮನವಾದಿಗಳು ಇವರು ಆರ್ ಎಸ್ ಎಸ್ನೇ ಹುಟ್ಟಿ ಬೆಳೆದವರು ಇವರು ಅದಕ್ಕೆ ಇವ್ರಿಗೆ ಬಸವಣ್ಣ ಮತ್ತು ಅಂಬೇಡ್ಕರ್ ಅಂದರೆ ಇವ್ರಿಗೆ ಆಗಿ ಬರಲ್ಲ ಸಂವಿಧಾನ ಆಗಿ ಬರಲ್ಲ ವಚನ ವಚನ ಸಾಹಿತ್ಯ ಕೂಡ ಅವರಿಗೆ ಆಗಿ ಬರಲ್ಲ ಅದಕ್ಕಾಗಿ ಇಷ್ಟೊಂದು ಅವರು ಅವ್ರ ಬಗ್ಗೆ ಈ ಆಳವಾಗಿ ಮಾತಾಡ್ತಾರೆ ಮಾತಾಡಬೇಕಾದ್ರೂ ಒಬ್ಬರಲ್ಲ ಅದ್ರ ಹಿಂದ ಯಾಕಂದ್ರೆ ಇಲ್ಲಿವರೆಗೆ ಏನದ ಬಿ ಜೆ ಪಿ ಎಲ್ಲ ನಾಯಕರು ಕೂಡ ವಿಜೇಂದ್ರ ಬಗ್ಗೆ ಮಾತಾಡಿದಕ್ಕೆ ಟೀಕೆ ಮಾಡ್ತಾರ ಆಮೇಲೆ ಅವನ ಬಗ್ಗೆ ಖಂಡಿಸ್ತಾರೆ ಬಸವಣ್ಣ ಬಗ್ಗೆ ಮಾತಾಡಿದ ಒಬ್ಬ ಒಬ್ಬ ಬಿ ಜೆ ಪಿ ಲೀಡರ್ ಕೂಡ ಇವತ್ತಿಗೆ ಖಂಡಿಸಿಲ್ಲ ಅಂದ್ರೆ ಅರ್ಥ ಏನು ಅಂದರೆ ಇದು ಅವ್ರ ಆಡಿಯೋದು ಸರಿ ಅಂತಕ್ಕಂಥ ಮಾತು ನಾವು ಅವ್ರಿಗೆ ಅಂಜಾರ ಅಂಜಾರ ಅಂತಿಲ್ಲ ನೀವು ಆಡ ಅಂತ ಹೇಳಿಕೊಟ್ಟಾರಂತೂ ಅಂದ್ಕೊಂಡ್ಕೋಬೇಕು ನಾವು ಬಸವಣ್ಣ ಬಗ್ಗೆ ಇದು ಬಸವಣ್ಣವ್ರ ಬಗ್ಗೆ ಆಡಿದ್ರು ನಾವು ದೊಡ್ಡ ಈ ನಾಡಿರುವಾಗ ದೊಡ್ಡ ವ್ಯಕ್ತಿ ಆಗ್ತೀನಿ ದೊಡ್ಡ ಲೀಡರ್ ಆಗ್ತೀನಿ ಅಂತಕ್ಕಂಥದ್ದು ಯಾಕಂದರೆ ಈ ಮನುವಾದಿಗಳು ಯಾವತ್ತು ಬಸವಣ್ಣರ ಬಗ್ಗೆ ಯಾರು ಮಾತಾಡ್ಯಾರ ಅವರೆಲ್ಲರೂ ಈ ಈ ಈ ನೀಲ್ದಾಗ ಜೀವಂತ ಇರಲಿಲ್ಲ ಉದಾಹರಣೆಗೆ ನಮ್ಮ ಶಾಪುರ ಲಂಕೇಶ್ ಪತ್ರಿಕೆ ವರದಿಗಾರರು ಲಿಂಗಣ್ಣ ಸತ್ಯರ್ಪೇಠರು ಎಂ ಎಂ ಕಲಬುರಗಿಯವರು ಗೌರಿ ಲಂಕೇಶ್ ಲಿಂಕೇಶ್ ಅವರು ಇವತ್ತು ಬಸವಣ್ಣ ಬಗ್ಗೆ ಮಾತಾಡಿ ಇವತ್ತು ಜೀವನ್ ಇವತ್ತು ಸಮಾಧಿ ಆಗಿ ಹೊಡೆಯದವ್ರು ಅದಕ್ಕೆ ಇಲ್ಲಿ ಯಾರು ಆಡಬಾರನ್ನೋ ಸಂದೇಶದಿಂದ ಈ ರೀತಿ ಮಾಡ್ತಾರಂತ ನಾನು ಜಾಗತಿಕ ಲಿಂಗ ಹಚ್ಚಿದ